ಈ ಸವಣೂರು ಶಿಗ್ಗಾವಿಯ ಮತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಕೇಂದ್ರ ಸಚಿವರಾಗಿರ್ತಕ್ಕಂಥ Pralhad Joshi ಅವರು ಮಾತನಾಡಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇಲ್ಲಿ ನಿಂತವ್ರು ಇಲ್ಲಿ ಬಂದು ಕೂಡಲ್ಲ, ಅದು ಆರಾಮ್ಸೆ. ಯಾಕೆ ಟೆನ್ಷನ್ ಮಾಡ್ಕೊಂಡಂತೀರಿ? ಕಾಲು ಸೋಲ್ತಾವ, ರಾತ್ರಿ ನಿದ್ದೆ ಹತ್ತದಲ್ಲ, ಭಾಳ ಕಾಲು ಸೋತ್ರ. ಹಾಂ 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 ಇದೆಲ್ಲ ಇದು ಬೇರೆ ಪ್ರಭಾವ ಬೇರೆ ಐತಿ ಇದು. ಈ ಒಂದು ಹುರಳಿಕುಪ್ಪಿ ಗ್ರಾಮದ ಈ ಸಭೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತ ನಮ್ಮೆಲ್ಲರಿಗೂ ಹಿರಿಯರಾದಂಥ ಗಣ್ಯ ವ್ಯಾಪಾರಸ್ಥರು ಆದಂಥ ಸುಭಾಷ್ ಗಡಪ್ಪನವರವರೇ, ಹನುಮಂತ್ ನಮ್ಮ ಪ್ರಮುಖರಾದಂಥ ಹನುಮಂತ್ ಮುದಿಗೌಡ್ರೆ, ಹನುಮಂತಗೌಡ ಮುದಿಗೌಡವ್ರೆ, ಶೋಭಾ ನಿಸ್ಸಿಂಗೌಡ್ರೆ, ಶಿವಪುತ್ರಪ್ಪ ಕಲ್ಕೋಟೆ ಅವರೇ, ರುದ್ರಗೌಡ ಪಾಟೀಲ್ ಅವರೇ, ದಾಳಪ್ಪ ದೊಡ್ಡ ಪೂಜಾರ್ ಅವರೇ, ಗಂಗಾಧರ್ ಬಾಣದವರೇ, ಶ್ರೀಕಾಂತ್ ದುಂಡಿಗೌಡ್ರೆ, DS Malagi ಅವರೇ, ಶಶಿಧರ್ ಎಲ್ಗಾರ್ ಅವರೇ, ನಿರ್ಮಲಾ ಕಲ್ಕೋಟಿ ಅವರೇ, MS Hanagi ಅವರೇ, ಶೋಭಾ ನಿಸ್ಸಿಂಗೌಡ್ರೆ, ಧರಪ್ಗೌಡ್ರೆ, ಭರಮಜ್ಜ ಕಲಾದಿಗೆ ಅವರೇ, ಮಾಂತೇಶ್ ಬಿಜ್ಜೂರ್ ಅವರೇ, ವೇದಿಕೆ ಮೇಲಿರುವಂಥ ಇನ್ನಿತರ ಎಲ್ಲ ಗಣ್ಯರೇ ಹಾಗೂ ಆಗಮಿಸಿರುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರು, ಮೊದಲನೇದಾಗಿ ಕಾರ್ಯಕ್ರಮ ತಡ ಆಗಿ ಶುರು ಆಗಿದೆ. ನಾ ಅರ್ಧ ತಾಸು ಲೇಟ್ ಬಂದೆ, ನಾ ಒಪ್ಕೋತೀನಿ. ಆದ್ರೆ ಇನ್ನು ಅರ್ಧ ತಾಸು ಅಲ್ಲಿ ಎಲ್ಲೋ ದೂರ ಇಳಿಸಿ ಅಲ್ಲಿಂದ ನಡೆಸ್ಕೋತ ಕರ್ಕೊಂಬಂದ್ರು ಬಾರಿಸ್ಕೊಂತ. ಹಿಂಗಾಗಿ ಅದೊಂದು ಅರ್ಧ ತಾಸು ಲೇಟ್ ಆಯ್ತು. ಯಾವುದಕ್ಕೂ ಏನೇ ಇರಲಿ, ನಾನು ನಿಮಗೆ ಕ್ಷಮೆಯನ್ನು ಕೋರ್ತೇನೆ. ನಾನು ಆರಂಭದಲ್ಲಿ ಒಂದು ಮಾತನ್ನು ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಮತ್ತು ಅಷ್ಟೇ ವಿನಯಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ 15 ವರ್ಷಗಳಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದಲ್ಲಿ, ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇಲ್ಲಿ ಎಲ್ಲ ಸಂಗತಿಗಳನ್ನು ಅವರ ನೋಡ್ತಾ ಇದ್ರು ಮತ್ತು ನನಗೆ ಹೇಳ್ತಾ ಇದ್ರು, ನಾನು ಯಾವಾಗಾರ ಇಲ್ಲಿ ಬರಬೇಕು ಅಂದ್ರೆ ನಾನು ನೀವು ಕೂಡ ಹೋಗೋಣ ಅಂತ ಹೇಳಿ ಒಟ್ಟಿಗೆ ಬರ್ತಾ ಇದ್ವಿ. ಹಾಗಾಗಿ ನನ್ನ ನಿಮ್ಮ ಸಂಪರ್ಕದ್ದು ಕೆಲವು ಕಡೆ ಕೊರತೆ ಆಗಿರ್ಬೋದು. ಆದರೆ ಈಗ ಬೊಮ್ಮಾಯಿ ಸಾಹೇಬರು ಆ ಕಡೆ ಹೋಗಿರೋದ್ರಿಂದ ನಾನು ಫೋನ್ದಾಗಂತೂ ಯಾರಿಗಾದರೂ ಯಾವಾಗಲೂ ನಾನು ಲಭ್ಯ ಇರ್ತೇನೆ ಮತ್ತು ನೇರವಾಗಿ ನೀವು ನನ್ನ ಸಂಪರ್ಕದಲ್ಲಿ ಇರಿರಿ, ನಾನು ನಿಮ್ಮ ಸಂಪರ್ಕದಲ್ಲಿ ಇರ್ತೀನಿ ಅನ್ನುವಂಥ ಭರವಸೆಯನ್ನು ನಾನು ಆರಂಭದಲ್ಲಿ ಕೊಡ್ತಾ ಇದ್ದೆ. ಮತ್ತು ಈ ಕ್ಷೇತ್ರದ ಆಗು ಹೋಗುಗಳ, ಈ ಕ್ಷೇತ್ರದ ಎಲ್ಲ ಆಗು ಹೋಗುಗಳ ಬಗ್ಗೆ ಮತ್ತು ನಮ್ಮ ಕಾರ್ಯಕರ್ತರ ಬಗ್ಗೆ ಸಂಪೂರ್ಣವಾಗಿ ಕಾಳಜಿ ವಹಿಸುವಂಥ ಕೆಲಸವನ್ನು ಇನ್ನು ಮೇಲೆ ಬೊಮ್ಮಾಯಿ ಅವರ ಜಾಗದಲ್ಲಿ ನಾನು ಮಾಡ್ತೇನೆ ಅನ್ನುವಂಥ ಭರವಸೆಯನ್ನು ನಾನು ಕೊಡ್ತೇನೆ. ಬೊಮ್ಮಾಯಿ ಅವರ ಮಾರ್ಗದರ್ಶನದಲ್ಲಿ ಅವರು ಬರ್ತಿರ್ತಾರೆ, ಅವರೇನು ಬರಲ್ಲ ಅಂತಲ್ಲ, ಅವ್ರ ಸಪೋರ್ಟ್ ಬೇಕೇ ಬೇಕು. ಡೆವಲಪ್ಮೆಂಟ್ ಆಗಬೇಕು, ಅಭಿವೃದ್ಧಿ ಆಗ್ಬೇಕಂದ್ರೆ ಬೊಮ್ಮಾಯಿ ಅಂತ ಅನುಭವಿ ಅವರ ಮಾರ್ಗದರ್ಶನ ನಮಗೆ ಬೇಕೇ ಬೇಕು. ಇನ್ನು ಕಳೆದ 10 ವರ್ಷಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ನಂತರ ದೇಶದ ಆಗು ಹೋಗುಗಳಲ್ಲಿ ಬಹಳ ದೊಡ್ಡದಾದಂತಹ ಒಂದು ಬದಲಾವಣೆ ಶುರುವಾಗಿದೆ. ನಾನು ನಿಮ್ಗೆ ಒಂದೇ ಮಾತನ್ನು ಹೇಳ್ತೇನೆ, ಈ 10 ವರ್ಷಗಳಲ್ಲಿ ಈಗೇನು ಆಡಳಿತವನ್ನ 10 ವರ್ಷ ನಾವು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆಡಳಿತವನ್ನ ಮಾಡಿದ್ದೇವೆ. ಈ 10 ವರ್ಷದೊಳಗ 5 ವರ್ಷ ಹಿಂದಿನ ಸರ್ಕಾರ UPA ಸರ್ಕಾರ ಏನೇನು ಹಗರಣಗಳನ್ನು ಮಾಡಿತ್ತು, ಆ ಹಗರಣಗಳನ್ನು ಸ್ವಚ್ಛ ಮಾಡಿ, ಆ ಹಗರಣಗಳನ್ನು ಸರಿಪಡಿಸಿ ದೇಶದಲ್ಲಿ ಒಂದು ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಿ ಆರ್ಥಿಕತೆಯಲ್ಲಿ ಪ್ರಗತಿ ಬರುವಂತೆ ಮಾಡಲಿಕ್ಕೆ ನಮಗೆ 5 ವರ್ಷ ಹಿಡಿತು. ಕಳೆದ 5 ವರ್ಷದೊಳಗೆ ದೇಶದಲ್ಲಿ ಸಮಗ್ರವಾದಂತಹ ಬದಲಾವಣೆ, ಸುಮ್ಮನೆ ಅದು ಫ್ರೀ ಕೊಡ್ತೀವಿ ಇದು ಫ್ರೀ ಕೊಡ್ತೀವಿ ಅಂತ ಹೇಳಿ ಅರ್ಧಂಬರ್ಧ ಮಾಡಿ ಅದು ಈ ಇಲೆಕ್ಷನ್ ಆದ್ಮೇಲೆ ಬಂದಾಗ್ತಾವ. ಕರ್ನಾಟಕ ಸರ್ಕಾರ ಏನು ಫ್ರೀಗೆ ಅಂತ ಹೇಳ್ಯಾರಲ್ಲ, ನಾ ಹೇಳಿದ್ದು ಇವತ್ತು ಬರೆದಿಟ್ಕೋರಿ, ರೆಕಾರ್ಡ್ ಮಾಡ್ಕೋರಿ ನಿಮ್ಮ ಫೋನ್ದಾಗ. ಈ ಇಲೆಕ್ಷನ್ ಆದ್ಮೇಲೆ ಎಲ್ಲ ಬಂದಾಗ್ತಾವ. ಇವತ್ತಿನ ವಿಜಯವಾಣಿ ಪತ್ರಿಕೆ ನೋಡ್ರಿ, ಪರಿಸ್ಥಿತಿ ಎಷ್ಟು ಗಂಭೀರದ ರಾಜ್ಯ ಸರ್ಕಾರದ್ದು ಅನ್ನುವಂಥ ಮಾತನ್ನ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ ಸ್ನೇಹಿತರು.
ಆದರೆ ಮೋದಿ ಸರ್ಕಾರ ಆರ್ಥಿಕ ನೀತಿಗಳಲ್ಲಿ ಪುನಶ್ಚೇತನವನ್ನು ತಂದು, ಆರ್ಥಿಕ ನೀತಿಗಳಲ್ಲಿ ಇಂಗ್ಲಿಷ್ನಲ್ಲಿ ರಿಫಾರ್ಮ್ಸ್ ಅಂತ ಹೇಳ್ತಾರೆ, ಎಲ್ಲ ನಮ್ಮ ಕಲ್ಲಿದ್ದಲು ಗಣಿ ಖಾತೆಯಿಂದ ಹಿಡ್ಕೊಂಡು ನಮ್ಮ ಎಲೆಕ್ಟ್ರಿಕ್ ಪವರ್ ಸೆಕ್ಟರ್ದವರೆಗೆ, ಅದೇ ರೀತಿ ಮಿಲಿಟರಿಯಿಂದ ಹಿಡ್ಕೊಂಡು, ಅಂದರೆ ಡಿಫೆನ್ಸ್ನಿಂದ ಹಿಡ್ಕೊಂಡು ಆರ್ಥಿಕ ಕ್ಷೇತ್ರದಲ್ಲಿ ಸಮಗ್ರವಾದಂತಹ ಒಂದು ಬದಲಾವಣೆ ಮತ್ತು ಪ್ರಾಮಾಣಿಕ ಆಡಳಿತವನ್ನು ಕೊಟ್ಟಿದ್ದರಿಂದ ಇವತ್ತು ದೇಶದಲ್ಲಿ ಒಂದು ಬಹುಮುಖ್ಯ ಪರಿವರ್ತನೆ ಆಗಿದೆ. ಆ ಪರಿವರ್ತನೆ ಏನು ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರದ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಸರ್ಕಾರದ 10 ವರ್ಷದ ಕಾಲದಲ್ಲಿ ಈ ದೇಶದೊಳಗ 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿತ್ತು. 12 ಲಕ್ಷ ಕೋಟಿ. ನನಗೆ 12 ಲಕ್ಷ ಕೋಟಿ ಅಂದಾಗ ಬಹಳ ಜನ ಪ್ರಶ್ನೆ ಕೇಳ್ತಾರ, 12 ಬಂದು ಪೂಜೆ ಎಷ್ಟು ಬರಿಬೇಕ್ರಿ ಅಂತ. ನಾಳೆದೆ 12 12 ಬರೀ, ಸೋನಿಯಾ ಗಾಂಧಿ ಮನೆಯಿಂದ ಪೂಜೆ ಬರೆಯಕ್ಕೆ ಚಾಲು ಮಾಡು, ಮನಮೋಹನ್ ಸಿಂಗ್ ಮನೆಗೆ ಹೋಗಿ ಮುಗಿತೈತೆ ಅಂತ ಹೇಳಿರ್ತೇನೆ ನಾನು. ಆ ಪ್ರಮಾಣದ ಭ್ರಷ್ಟಾಚಾರವನ್ನು ಮಾಡಿದ್ರು. ಕಳೆದ 10 ವರ್ಷದಲ್ಲಿ ಎಲ್ಲ ಭ್ರಷ್ಟಾಚಾರಿಗಳನ್ನ ಒಳಗೆ ಹಾಕುವುದರ ಜೊತೆಗೆ ಯಾರು ದೊಡ್ಡ ದೊಡ್ಡ ಲೋನ್ ತಗೊಂತಿದ್ರು ಅವರ ಲೋನ್ ವಸೂಲಿ ಮಾಡಲಿಕ್ಕೆ ವಿಶೇಷ ಕಾನೂನು, ಇನ್ಸಾಲ್ವೆನ್ಸಿ ಅಂಡ್ ಬ್ಯಾಂಕ್ರಪ್ಸಿ ಕೋಡ್ ಅಂತ ಕರೀತಾರೆ ಅದನ್ನು ಮಾಡಿದ್ದರ ಪರಿಣಾಮವಾಗಿ ಇವತ್ತು ಬ್ಯಾಂಕ್ಗಳು ಆ ಕಾಲದಲ್ಲಿ ಏನು ಲಾಸ್ನಲ್ಲಿದ್ದು, ವೇದಿಕೆ ಮೇಲೆ ಇದ್ದವರು ಗಮನಿಸ್ರಿ, 85,000 ಕೋಟಿ ರೂಪಾಯಿ ಲಾಸ್ ಇತ್ತು ಬ್ಯಾಂಕ್ಗಳು ಅವ್ರ ಕಾಲದೊಳಗ. ಇವತ್ತು ಭಾರತದ ಬ್ಯಾಂಕ್ಗಳು ಬಡವರಿಗೆ ಲೋನ್ ಕೊಡ್ತಾ ಇದ್ದಾವೆ, ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಡ್ತಾ ಇದ್ದಾವೆ, ಸ್ವನಿಧಿಯಲ್ಲಿ ಲೋನ್ ಕೊಡ್ತಾ ಇದ್ದಾವೆ, ಆಮೇಲಿಂದ ಸ್ವಸಹಾಯ ಗುಂಪುಗಳಿಗೆ ಲೋನ್ ಕೊಡ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ಇಂಡಸ್ಟ್ರಿಗಳಿಗೆ, ಸಣ್ಣ ಇಂಡಸ್ಟ್ರಿ ಮಾಡಿದರೆ ಲೋನ್ಗಳು ಸರಳ ಸಿಗುವಂತ ವ್ಯವಸ್ಥೆ ಆಗಿದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯೊಳಗೆ ಮಿಡಲ್ ಕ್ಲಾಸ್ದವರಿಗೆ ಸರಳವಾಗಿ ಗೃಹ ಸಾಲ ಸಿಗುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದರ ಎಲ್ಲದರ ಪರಿಣಾಮ ನಮ್ಮ ಬ್ಯಾಂಕ್ಗಳು ಪುನಶ್ಚೇತನಗೊಂಡು ಇವತ್ತು 1,05,000 ಕೋಟಿ ರೂಪಾಯಿ ಬ್ಯಾಂಕಿಗೂ ಲಾಭ ಆಗಿದೆ. ಬ್ಯಾಂಕ್ ಇವತ್ತು ಯಾರಿಗೆ ಬೇಕಾದವರಿಗೂ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇದರ ಜೊತೆಯಲ್ಲಿ ನಮ್ಮ ದೇಶದ ಆರ್ಥಿಕತೆ UPA ಕಾಲದೊಳಗೆ ಈ ಭ್ರಷ್ಟಾಚಾರದಿಂದ ಮತ್ತು ಇವರ ಆಡಳಿತದಲ್ಲಿನ ಹಸ್ತಕ್ಷೇಪದ ಕಾರಣದಿಂದ ನಮ್ಮ ದೇಶ ಜಗತ್ತಿನ ಅತ್ಯಂತ 5 ಅಶಕ್ತ ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ ಒಂದಾಗಿತ್ತು. 5 ಅರ್ಥವ್ಯವಸ್ಥೆಗಳನ್ನು ಗುರುತಿಸಿದ್ರು ಜಗತ್ತಿನವರು. ಅತ್ಯಂತ ದುರ್ಬಲ ಯಾವುವು ಅಂತ 5 ದುರ್ಬಲ, ಅತ್ಯಂತ ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ ಭಾರತವನ್ನು ಗುರುತಿಸಲಾಗಿತ್ತು. ನಾನು ಲೋಕಸಭೆಯೊಳಗೂ ಕೇಳಿದ್ದೆ, ಸುಷ್ಮಾ ಸ್ವರಾಜ್ ಅವರು ಕೇಳಿದ್ರು ಅವಾಗ ವಿರೋಧ ಪಕ್ಷದ ನಾಯಕರಾಗಿ, ನಮ್ಮ ದೇಶವನ್ನ ಹಿಂಗ ಅತ್ಯಂತ ದುರ್ಬಲ ಅಂತ ಗುರುತಿಸ್ತಾರಲ್ಲ ಏನು ಅಂತ. UPA ಸರ್ಕಾರ ಒಪ್ಪಿಕೊಂಡಿತ್ತು, ಪರಿಸ್ಥಿತಿ ಗಂಭೀರ ಅದ ಅಂತ ಹೇಳಿ. ಅವರ 5 ವರ್ಷದ ಈ ಕಾಲದಲ್ಲಿ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ Bharat of ministers cabinet meeting ಅವು ಅರ್ಧ 4 ಲಕ್ಷ ಕೋಟಿ ಆಗ್ತದಂತ, 4 ಲಕ್ಷ ಕೋಟಿ.
ಗೈತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೇವೆ. ಈ ಕಾರ್ಯಕ್ರಮವನ್ನು ಬಸವರಾಜ್ ಅವರು ನಡೆಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇವೆ.
ಒಂದು ಕೊನೆಯದೊಂದು ಪ್ರಶ್ನೆ ಕೇಳ್ತೇನೆ, ಕಾಂಗ್ರೆಸ್ದವ್ರಿಗೂ ಹೋಗಿ ಕೇಳ್ರಿ, ಕಾಂಗ್ರೆಸ್ದವ್ರಿಗೂ ಹೋಗಿ ಕೇಳ್ರಿ, ಕಾಂಗ್ರೆಸ್ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರಿಗೆ ಹೋಗಿ ಕೇಳ್ಕೊಂಡು ನಾಳೆ ಬಂದು ಉತ್ತರ ಹೇಳ್ರಿ ನನಗೆ. ಏನು, ನಿಮ್ಮ ಮಗ ಅಥವಾ ಮೊಮ್ಮಗ ರಾಹುಲ್ ಗಾಂಧಿ ಗತೆ ಆಗ್ಬೇಕು, ಮೋದಿ ಗತೆ ಆಗ್ಬೇಕು ಅಂತ ಕೇಳ್ಕೊಂಬಂದೆ. ದೇಶ ಇಂಥವ್ರ ಕಡೆ ಕೊಡ್ಲಿಕ್ಕೆ ಸಾಧ್ಯದೇನ್ರಿ? ಎಂತೆಂಥ ಸ್ಥಿತಿ ಇವ್ರು. ಪಾಕಿಸ್ತಾನ್ ಜಿಂದಾಬಾದ್ ಅಂದವರಿಗೆ ಒಳಗೆ ಹಾಕ್ಬೇಕಂದ್ರೆ ಹಾಕುದು ಬೇಡ, ಹಾಕುದು ಬೇಡ ವಿಚಾರ ಮಾಡ್ತಾರೆ. ಬಾಂಬ್ ಸ್ಫೋಟ್ ಮಾಡಿದವ್ರು ಇವ್ರು ಬ್ರದರ್ಸ್ ಅಂತ ನೋಡ್ರಿ, ಇವ್ರು ಎಂಥವ್ರು ಅದಾರ, ಇವ್ರು ಬಹದ್ದರ್ ಮಕ್ಳು ಇವ್ರು. ಬಾಂಬ್ ಸ್ಫೋಟ್ ಆಗ್ಯಾರ ಅವ್ನು ಬ್ರದರ್ ಅಂತ. ಬ್ರದರ್ ಇದ್ರೆ ನಿಮ್ಮ ಮನ್ಯಾಗ ಒಯ್ದು ಇಟ್ಕೊಂಬರಾಯ, ನಿಮ್ಮಲ್ಲಿ ಒಂದು ಮಾಡಲಿ. ಬಾಂಬ್ ಸ್ಫೋಟ್ ಯಾಕಾತಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಬಿಟ್ರಲ್ಲ ಬಾಂಬ್ ಸ್ಫೋಟ. ನಾವು 7 ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ. ನಾನು ಅದರ ಬಗ್ಗೆ ಬಹಳ ವಿವರಕ್ಕೆ ಹೋಗುದಿಲ್ಲ. ಇದಾದ ನಂತರ ಧಾರವಾಡ ಜಿಲ್ಲೆಗೆ ಮತ್ತು ಹಾವೇರಿ ಜಿಲ್ಲೆಗೆ ಒಂದು ಪ್ರಶ್ನೆ ಬಂತು. ಅದರಲ್ಲಿ ನಮ್ಮ ಶಿಗ್ಗಾಂವ್ ಸವಣೂರಕ್ಕೆ ಏನ್ ಪ್ರಶ್ನೆ ಅಂದ್ರೆ, ನಾವು ಮನೆ ತನಕ ಪೈಪ್ಲೈನ್ ಹಾಕ್ತೀವಿ, ಆದ್ರೆ ಮನೆ ತನಕ ಪೈಪ್ಲೈನ್ ಹಾಕಿದ ನಂತರ ಕೆಲವು ಊರಾಗ ಕುಡಿಯೋ ನೀರಿನ ಮೂಲ ಇಲ್ಲ, ಅದಕ್ಕೆ ಏನ್ ಮಾಡಬೇಕು? ಇದನ್ನು ಪ್ರಧಾನಮಂತ್ರಿಗಳ ಮುಂದೋಗಿ ನಾನು ಪ್ರಸ್ತಾಪ ಮಾಡಿದೆ. ಇಡೀ ಧಾರವಾಡ ಜಿಲ್ಲೆಗೆ 1200 ಕೋಟಿ ರೂಪಾಯಿ, ಕೇವಲ ಶಿಗ್ಗಾಂವ್ 410 ಕೋಟಿ ರೂಪಾಯಿಯನ್ನ ಭಾರತ ಸರ್ಕಾರದಿಂದ ನಾವು ಮಾಡಿದ್ದೇವೆ, ಬೊಮ್ಮಾಯಿಯವರ ಸಹಕಾರದಿಂದ ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ಪ್ರತಿ ನದಿ ನೀರು, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿ ನದಿ ನೀರು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಿಮ್ಮ ನ್ಯಾಷನಲ್ ಹೈವೇ 4 ಲೇನ್ ಇತ್ತು ಅಂದ್ರ ಕೇವಲ 2 ಕಡೆ, ಅದನ್ನ 6 ಲೇನ್ ಮಾಡಬೇಕು, ಎಲ್ಲೆಲ್ಲಿ ವೆಹಿಕಲ್ ಅಂಡರ್ ಪಾಸ್ ಮಾಡಬೇಕು ಅಲ್ಲಿ ಅಂಡರ್ ಪಾಸ್ ಮಾಡಬೇಕು ಅಂತ ನಾವು ಕೇಳ್ತಾನೆ ಇದ್ದೆ ನಾ MP ಆದಾಗಿನಿಂದ. ಆದ್ರೆ ಅದನ್ನು ಮಾಡಿರಲಿಲ್ಲ. ಈಗ ಅದನ್ನು ನಾನು ಬೆನ್ನು ಹತ್ತಿ 7,000 ಕೋಟಿ ರೂಪಾಯಿದಲ್ಲಿ ಚಿತ್ರದುರ್ಗ ಮತ್ತು ಹುಬ್ಬಳ್ಳಿ ನಡುವಿನ ಆ ರಸ್ತೆಯನ್ನ ನಾವು ಮಾಡಿ, ನೀವು ಎಲ್ಲೆಲ್ಲಿ ಹೇಳಿರಿ ಎಲ್ಲ ಕಡೆ ಇವತ್ತು ಅಂಡರ್ ಪಾಸ್ ಅನ್ನ ಮಾಡಿಸಿರುವಂತಹದ್ದು ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ಅದನ್ನು ನಾನು ಮಾಡಿಸಿದ್ದೇನೆ ಅನ್ನುವಂತಹ ಮಾತನ್ನು ಹೇಳ್ತೇನೆ. ಅದೇ ರೀತಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ 37 ಕಿಲೋಮೀಟರ್ ರಸ್ತೆಯಲ್ಲಿ ಮಾಡಿಸಿದ್ದೇವೆ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಬರುವಂತಹ ಅನೇಕ ಕಂಪನಿಗಳಿಂದ ಅನೇಕ ಸ್ಕೂಲ್ ರೂಮ್ಗಳು CSR ಅಡಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಸರ್ಕಾರಿ ಶಾಲೆಗಳ ಕಾಲೇಜುಗಳಿಗೆ ಪ್ರೈವೇಟ್ ಕಂಪನಿಗಳಿಂದ ಫ್ರೀಯಾಗಿ ಬಣ್ಣ ಹಚ್ಚುವಂತಹ ಕೆಲಸವನ್ನ ಮಾಡಿಕೊಟ್ಟಿರುವಂತಹದ್ದನ್ನ ನಾನು ಮಾಡಿದ್ದೇನೆ ಸ್ನೇಹಿತರೆ. School room, smart class, toilet ಇವೆಲ್ಲ ಬೇರೆ ಬೇರೆ ಕಂಪನಿಗಳಿಗೆ ಹೇಳಿ ನಾವು ದುಡ್ಡು ಕೊಡಿಸಿದ್ದೇವೆ. ಅದೇ ರೀತಿ ಇಲ್ಲಿ ಬೇರೆ ಬೇರೆ ಟಾಯ್ಲೆಟ್ ಇತ್ಯಾದಿ ಬಹಳ ಆಗ್ಯಾವ. ಬಂಕಾಪುರದಾಗ ಒಂದು ಸಭೆ ಅದ. ಆದ್ರೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆಗಲಿಕ್ಕೆ ಈಗ ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯನ್ನು ನಾವು ಆಗಿದ್ದೇವೆ. ಇದರಲ್ಲಿ ಒಂದು ಭ್ರಷ್ಟಾಚಾರವಾದಂತಹ ರಹಿತವಾದಂತಹ ಆಡಳಿತ ಇದ್ದರೆ, ಇನ್ನೊಂದು ಕಡೆ ಆರ್ಥಿಕ ನೀತಿಯಲ್ಲೇ ಪರಿಣಾಮ ಇದ್ದರೆ, ಇನ್ನೊಂದು ದೇಶ ಸುರಕ್ಷಿತವಾಗಿಟ್ಟಿರುವುದು ಒಂದು ಕಾರಣ ಇದೆ. ಮೊದಲಾದ್ರೆ ನೀವು ಗಮನಿಸಿರ್ಬೋದು, ನಿಮಗೆ ನೆನಪಿರ್ಬೋದು, ಎಲ್ಲಿ ಬೇಕಾದಲ್ಲಿ ಬಂದು ಟೆರರಿಸ್ಟ್ಗಳ ಬಾಂಬ್ ಹಾಕಿ ನಮ್ಮ ದೇಶದ ಕೊಂದು ಹಾಕಿ ಹೋಗ್ತಾ ಇದ್ರು. ಆದ್ರೆ ಮೋದಿ ಸರ್ಕಾರ ಬಂದ ನಂತರ ಮುಗಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಪುಲ್ವಾಮಾದಾಗ ಆದಾಗ.
Thank you very much, Mr.
ಪ್ರತಿ ಮನೆಗೆ ನಳದ ಮೂಲಕ ಕುಡಿಯುವ ನೀರನ್ನು ಕೊಡುವ ನಾವು 7 ಲಕ್ಷ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ. ನಾನು ಅದರ ಬಗ್ಗೆ ಬಹಳ ವಿವರಕ್ಕೆ ಹೋಗುದಿಲ್ಲ. ಇದಾದ ನಂತರ ಧಾರವಾಡ ಜಿಲ್ಲೆಗೆ ಮತ್ತು ಹಾವೇರಿ ಜಿಲ್ಲೆಗೆ ಒಂದು ಪ್ರಶ್ನೆ ಬಂತು. ಅದರಲ್ಲಿ ನಮ್ಮ ಶಿಗ್ಗಾಂವ್ ಸವಣೂರಕ್ಕೆ ಏನ್ ಪ್ರಶ್ನೆ ಅಂದ್ರೆ, ನಾವು ಮನೆ ತನಕ ಪೈಪ್ಲೈನ್ ಹಾಕ್ತೀವಿ, ಆದ್ರೆ ಮನೆ ತನಕ ಪೈಪ್ಲೈನ್ ಹಾಕಿದ ನಂತರ ಕೆಲವು ಊರಾಗ ಕುಡಿಯುವ ನೀರಿನ ಮೂಲ ಇಲ್ಲ, ಅದಕ್ಕೆ ಏನ್ ಮಾಡಬೇಕು? ಇದನ್ನು ಪ್ರಧಾನಮಂತ್ರಿಗಳ ಮುಂದೋಗಿ ನಾನು ಪ್ರಸ್ತಾಪ ಮಾಡಿದೆ. ಇಡೀ ಧಾರವಾಡ ಜಿಲ್ಲೆಗೆ 1200 ಕೋಟಿ ರೂಪಾಯಿ, ಕೇವಲ ಶಿಗ್ಗಾಂವ್ 410 ಕೋಟಿ ರೂಪಾಯಿಯನ್ನ ಭಾರತ ಸರ್ಕಾರದಿಂದ ನಾವು ಮಾಡಿದ್ದೇವೆ ಬೊಮ್ಮಾಯಿಯವರ ಸಹಕಾರದಿಂದ ಅನ್ನುವಂಥ ಮಾತನ್ನ ನಾನು ಹೇಳ್ತೇನೆ. ಪ್ರತಿ ನದಿ ನೀರು, ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿ ನದಿ ನೀರು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಿಮ್ಮ ನ್ಯಾಷನಲ್ ಹೈವೇ 4 ಲೇನ್ ಇತ್ತು ಅಂದ್ರ ಕೇವಲ 2 ಕಡೆ, ಅದನ್ನ 6 ಲೇನ್ ಮಾಡಬೇಕು. ಎಲ್ಲೆಲ್ಲಿ ವೆಹಿಕಲ್ ಅಂಡರ್ ಪಾಸ್ ಮಾಡಬೇಕು ಅಲ್ಲಿ ಅಂಡರ್ ಪಾಸ್ ಮಾಡಬೇಕು ಅಂತ ನಾವು ಕೇಳ್ತಾನೆ ಇದ್ದೆ ನಾ MP ಆದಾಗಿನಿಂದ, ಆದ್ರೆ ಅದನ್ನು ಮಾಡಿರಲಿಲ್ಲ. ಈ